Shri SharadaDevi Jeevana Ganga ಮಾತೆಯ ಮಡಿಲು ಮುಂದುವರಿದ ಭಾಗ. ಈ ಸಂದರ್ಭದಲ್ಲಿ ಇನ್ನೂ ಒಂದು ಪ್ರಶ್ನೆ ತಲೆ ಹಾಕಲು ಸಾಧ್ಯವಿದೆ. ಈ ಅವತಾರ ಪುರುಷರು ಎಂದೆನ್ನುವವರು, ಸಾಧು ಪುರುಷರು ಎಂದೆನ್ನುವವರು ಜಗತ್ತಿಗೆ ಎಷ್ಟೊಂದು ಶುಭ ಕೋರಿದ್ದಾರೆ, ಇನ್ನೂ ಕೋರುತ್ತಲೇ ಇದ್ದಾರೆ. ಆದರೂ ಈ ಜಗತ್ತಿನ ಕಷ್ಟ ಕಾರ್ಪಣ್ಯ ಹಾಗೆಯೇ ಇವೆಯಲ್ಲ, ಯಾಕೆ? ಇದು ಅನಾದಿ ಕಾಲದ ಪ್ರಶ್ನೆ. ಇದಕ್ಕೆ ಉತ್ತರವಿದ್ದೇ ಇದೆ. ಆದರೆ ಆ ಉತ್ತರವನ್ನು ತಿಳಿದುಕೊಳ್ಳುವುದು ಕಷ್ಟ. ಉತ್ತರವೇನೆಂದರೆ, ಉದಾಹರಣೆಗೆ ಈಗ ಶ್ರೀಮಾತೆಯವರೇ ಶುಭ ಕೋರಿದ್ದರೂ ಕೂಡ ಈ ಶುಭಾಶಯ ಎಂದೆನ್ನುವುದು ಯಾರಿಗೆ ತಲುಪುತ್ತದೆ ಎಂದರೆ, ಯಾರು ಶ್ರದ್ಧಾವಂತರಾಗಿರುತ್ತಾರೋ, ಯಾರು ಸಜ್ಜನಿಕೆಯಲ್ಲಿ ವಿಶ್ವಾಸವಿಟ್ಟು ನಡೆದುಕೊಳ್ಳುತ್ತಿರುತ್ತಾರೋ ಅವರಿಗೆ. ನಿಜವಾಗಿಯೂ ಯಾರು ಪರಮ ವಿಶ್ವಾಸದಿಂದ ತನ್ನಲ್ಲಿ ಶರಣಾಗಿದ್ದಾರೆಯೋ ಅಂಥವರನ್ನು ಭಗವಂತ ಬೆಂಕಿಯ ಮಧ್ಯದಿಂದಲೂ ಪಾರು ಮಾಡಿಬಿಡುತ್ತಾನೆ. ಯಾರ ಶ್ರದ್ಧೆ ಯಾವ ಮಟ್ಟದ್ದೋ ಆಯಾ ಮಟ್ಟಕ್ಕನುಸಾರವಾಗಿ ಭಗವಂತನ ಕೃಪೆ ಅವರವರ ಕಡೆಗೆ ಹರಿದು ಬರುತ್ತದೆ. ಹಾಗಾದರೆ ಉಳಿದವರ ಗತಿಯೇನು ಎಂದು ಕೇಳಿದರೆ, ಅವರಿಗೂ ಕೂಡ ಅವರು ತನ್ನಲ್ಲಿ ಶರಣಾಗತರಾಗಲಿ ಆಗದೇ ಹೋಗಲಿ, ಊಟ, ಬಟ್ಟೆ, ವಸತಿ, ಭೋಗ ಇವುಗಳಿಗೆಲ್ಲ ಅನುಕೂಲ ಮಾಡಿಟ್ಟಿದ್ದಾನಲ್ಲ ಭಗವಂತ. ಆದರೆ ವಿಶೇಷವಾದ ಶಾಂತಿ ಸಮಾಧಾನ ಬೇಕಿದ್ದರೆ, ವಿಶೇಷವಾದ ಕೃಪೆ ಬೇಕಿದ್ದರೆ ವಿಶೇಷವಾಗಿ ಶರಣಾಗತರಾಗಬೇಕಾಗುತ್ತದೆ. ಶ್ರದ್ಧೆಯ ಕಾಲುವೆ ತೋಡಿದಾಗ ಕೃಪಾಜಲ ತಾನೇ ತಾನಾಗಿ ಹರಿದು ಬರುತ್ತದೆ. ಆದ್ದರಿಂದ ಅವತಾರ ಪುರುಷರಲ್ಲಿ ಶ್ರದ್ಧೆಯನ್ನು ತಾಳುವುದು ಬಹಳ ಮುಖ್ಯವಾದ ವಿಷಯ. ಅಂಥ ಶ್ರದ್ಧಾವಂತರು ಜಗತ್ತಿನಲ್ಲಿ ಎಲ್ಲೇ ಇರಲಿ ಅವರನ್ನು ಭಗವಂತನ ಕೃಪೆ ಕಾಪಾಡುತ್ತದೆ. ಇದನ್ನು ಶ್ರೀಮಾತೆಯವರ ಇನ್ನೊಂದು ಹೇಳಿಕೆಯಿಂದ ಅರ್ಥ ಮಾಡಿಕೊಳ್ಳಬಹುದು. ಒಮ್ಮೆ ಹುಚ್ಚಿ ಸುರಬಾಲೆ ಕೋಪದ ಭರದಲ್ಲಿ ಅವರನ್ನು ಸರ್ವನಾಶಿ ಎಂದು ಬೈದಳು. ಆ ಹುಚ್ಚಿ ಅವರಿಗೆ ದುಷ್ಟೆ, ಸ್ವಾರ್ಥಿ, ಮೂಳಿ ಎಂದು ಏನೇನೋ ಬೈಯುತ್ತಲೇ ಇದ್ದಳು. ಆಗೆಲ್ಲ ಅದನ್ನು ಅವರು ನಿರ್ಲಕ್ಷಿಸಿ ಸುಮ್ಮನೆಯೇ ಇದ್ದರು. ಆದರೆ ಈಗ ಸರ್ವನಾಶಿ ಎಂದು ಬೈದಾಗ ಮಾತ್ರ ಅವರಿಗೆ ತಡೆದುಕೊಳ್ಳಲಾಗಲಿಲ್ಲ. ಹೇಳುತ್ತಾರೆ, ನೋಡು, ನೀನು ನನ್ನನ್ನು ಇನ್ನಾವ ಹೆಸರಿನಿಂದ ಬೇಕಾದರೂ ಬೈದುಕೋ, ನಾನೇನೂ ಗಣಿಸುವುದಿಲ್ಲ. ಆದರೆ ನನ್ನನ್ನು ಸರ್ವನಾಶಿ ಅಂತ ಮಾತ್ರ ಬೈಯಬೇಡ. ನನ್ನ ಮಕ್ಕಳು ಜಗತ್ತಿನಾದ್ಯಂತ ಹರಡಿಕೊಂಡಿದ್ದಾರೆ. ನೀನು ಹೀಗೆ ಸರ್ವನಾಶಿ ಅಂತ ಬೈದರೆ ಅವರಿಗೆಲ್ಲ ಹಾನಿಯಾಗುತ್ತದೆ. ಇಲ್ಲಿದೆ ಸ್ವಾರಸ್ಯ. ಸರ್ವನಾಶಿ ಎಂದರೆ ಎಲ್ಲವನ್ನೂ ನಾಶ ಮಾಡುವವಳು. ಜಗನ್ಮಾತೆ ದುಷ್ಟನಾಶಕಳೇ ಹೊರತು ಶಿಷ್ಟನಾಶಕಳಲ್ಲ. ಆದರೆ ಇಲ್ಲಿ ಸರ್ವನಾಶಿ ಎಂದು ಶಪಿಸಿದಾಗ ದುಷ್ಟರನ್ನು ಶಿಷ್ಟರನ್ನು ಸರ್ವರನ್ನೂ ನಾಶ ಮಾಡುವವಳು ಎಂದು ಅರ್ಥವಾಗುತ್ತದೆ. ಹಾಗೆ ನೋಡಿದರೆ ಸರ್ವನಾಶಿ ಎನ್ನುವುದು ದೇವಿಯ ಒಂದು ಹೆಸರೇ. ಆದರೆ ಇದು ಅನ್ವಯವಾಗುವುದು ಪ್ರಳಯ ತಾಂಡವವಾಡುತ್ತಿರುವ ರುದ್ರ ಭೀಕರ ರೂಪಿಣಿಯಾದ ದೇವಿಗೆ. ಆದರೆ ಶ್ರೀಮಾತೆಯವರು ಶಾಂತ ಪ್ರಸನ್ನ ಗಂಭೀರ ಮೂರ್ತಿ, ಲಕ್ಷ್ಮೀ ಸರಸ್ವತಿಯರ ಹಾಗೂ ಸೌಮ್ಯ ಕಾಳಿ ದುರ್ಗೆಯರ ಪ್ರತಿಮೂರ್ತಿ.
ಆದ್ದರಿಂದ ಸರ್ವನಾಶಿ ಎಂಬ ಹೆಸರು ಒಳ್ಳೆಯ ಅರ್ಥದಲ್ಲೇ ಬಳಸಿದರೂ ಅವರಿಗೆ ಒಪ್ಪಿಗೆಯಾಗದು. ಈಗ ಅವರು ಪರಮವಾತ್ಸಲ್ಯಮಯೀ ಮಾತೆಯ ಭಾವದಲ್ಲಿ ವಿರಾಜಿಸುತ್ತಿದ್ದಾರೆ. ಜಗತ್ತಿನಾದ್ಯಂತ ಹರಡಿಕೊಂಡಿರುವ ತಮ್ಮ ಸಂತಾನದ ಕಡೆಗೆ, ಸಂತಾನದ ಶ್ರೇಯಸ್ಸಿನ ಕಡೆಗೆ ಅವರ ಗಮನವಿಲ್ಲ. ಆದ್ದರಿಂದಲೇ ಅವರಿಗೆ ಸುರಬಾಲೆ ತಮ್ಮನ್ನು ಸರ್ವನಾಶಿ ಎಂದು ಕರೆದಾಗ ಅಷ್ಟೊಂದು ಹಿಂಸೆಯಾದದ್ದು. ನಿಜಕ್ಕೂ ಈ ಹುಚ್ಚಿ ಏನು ಅಂದರೂ ಯಾರಿಗೂ ಹಾನಿಯೇನೂ ಆಗದಿರಬಹುದು. ಆದರೆ ತನ್ನ ಸಂತಾನವನ್ನೇ ನಾಶ ಮಾಡುವವಳು ಎಂಬರ್ಥ ಕೊಡುವ ಆ ಬೈಗುಳದ ಆಘಾತವನ್ನು ಮಾತ್ರ ಆ ಮಾತೃಹೃದಯ ತಾಳಲಾರದು. ಶ್ರೀಮಾತೆಯವರ ವಾತ್ಸಲ್ಯ ಪ್ರವಾಹಕ್ಕೆ ಜಾತಿ ಧರ್ಮಗಳ, ದೇಶ ಭಾಷೆಗಳ ಕಟ್ಟೆಗಳು ಯಾವುವೂ ಅಡ್ಡವಾಗಿರಲಿಲ್ಲ. ಪಾಶ್ಚಾತ್ಯ ಭಕ್ತರನ್ನು ಅವರು ಎಷ್ಟರ ಮಟ್ಟಿಗೆ ತಮ್ಮವರನ್ನಾಗಿಸಿ ಭಾವಿಸಿಕೊಂಡಿದ್ದರು ಎನ್ನುವುದು ಒಂದು ಅದ್ಭುತ ಸಂಗತಿ. ಒಮ್ಮೆ ಅವರು ಗಿರಿಜ ಬ್ರಹ್ಮಚಾರಿಗಳ ಹತ್ತಿರ ಹೇಳುತ್ತಾರೆ, ನೋಡು, ಠಾಕೂರರು ಮತ್ತೆ ಮತ್ತೆ ದೀರ್ಘಕಾಲ ಸಮಾಧಿಸ್ಥರಾಗುತ್ತಿದ್ದ ಕಾಲ ಅದು. ಆಗೊಂದು ದಿನ ಅವರು ತಮ್ಮ ಗಾಢ ಸಮಾಧಿಯಿಂದ ಇಳಿದು ಬಂದು ನನ್ನ ಹತ್ತಿರ ಹೇಳಿದರು, ಕೇಳಿಲ್ಲಿ, ನಾನು ಈಗ ಯಾವುದೋ ಒಂದು ದೂರ ದೇಶಕ್ಕೆ ಹೋಗಿದ್ದೆ. ಅಲ್ಲಿಯ ಜನರೆಲ್ಲ ಬಿಳಿ ಬಣ್ಣದವರು. ಆಹಾ, ಅವರಲ್ಲೆಲ್ಲ ಎಷ್ಟೊಂದು ಭಕ್ತಿ ಇತ್ತು ಅಂತ. ಆದರೆ ನನಗೆ ಆಗ ಎಂಥ ಮಾತುಗಳೆಲ್ಲ ಏನರ್ಥವಾಗಬೇಕು? ಆ ಬಿಳಿ ಜನರ ದೇಶದಿಂದ ಈ ಸಾರಾ ಬುಲ್ ಮುಂತಾದ ಭಕ್ತರೆಲ್ಲ ಬರುವವರಿದ್ದಾರೆ ಅಂತ ನನಗೆ ಹೇಗೆ ತಿಳಿಯಬೇಕು? ಬಿಳಿ ಜನರು ಅಂದರೆ ಯಾರಪ್ಪ ಅಂತ ನನಗೆ ಹೊಳೆಯಲೇ ಇಲ್ಲ. ಬಹುಶಃ ಅಂದು ಕುಗ್ರಾಮದಲ್ಲಿ ಹುಟ್ಟಿ ಬೆಳೆದ ಆ ಎಳೆ ವಯಸ್ಸಿನ ತರುಣಿಗೆ ಆ ಮಾತು ಕಲ್ಪನಾತೀತವಾಗಿ ತೋರಿರಬಹುದು. ಆದರೆ ಅವರ ಉದಾರ ದೃಷ್ಟಿ, ಕರುಣೆ ಹಾಗೂ ಸರ್ವರನ್ನೂ ಮಡಿಲಿಗಪ್ಪಿಕೊಳ್ಳುವ ತಾಯ್ತನ ಇವು ಶೀಘ್ರದಲ್ಲೇ ಅವರನ್ನು ಮೇಲ್ಮಟ್ಟಕ್ಕೆ ಏರಿಸಿದವು. ದೇಶಾಂತರದ ಜನರನ್ನು ಕೂಡ ತಮ್ಮ ಮಕ್ಕಳೆಂದು ಸ್ವೀಕರಿಸುವ ಸ್ಥಿತಿಗೆ ಅವರು ಮುಟ್ಟಿದರು. ಸಾಮಾಜಿಕ ದೃಷ್ಟಿಯಿಂದ ನೋಡಿದರೆ ಶ್ರೀಮಾತೆಯವರು ಒಬ್ಬ ಬ್ರಾಹ್ಮಣ ವಿಧವೆ, ಅದರಲ್ಲೂ ಹಳ್ಳಿಯಲ್ಲಿ ಪುರೋಹಿತರ ಮನೆಯಲ್ಲಿ ಹುಟ್ಟಿ ಬೆಳೆದವರು. ಅಂಥವರು ವಿವೇಕಾನಂದರ ಪಾಶ್ಚಾತ್ಯ ಶಿಷ್ಯರಾದ ಸಾರಾ ಬುಲ್, ಮಾರ್ಗರೆಟ್ ನೋಬೆಲ್ ಅಂದರೆ ಮುಂದೆ ಸೋದರಿ ನಿವೇದಿತಾ ಹಾಗೂ ಜೋಸೆಫಿನ್ ಮೆಕ್ಲಾಡ್ ಇವರುಗಳು ತಮ್ಮ ದರ್ಶನಕ್ಕಾಗಿ ಪ್ರಥಮ ಬಾರಿಗೆ ಬಂದಾಗ ಅವರೊಂದಿಗೆ ಅತ್ಯಂತ ಸಹಜವಾಗಿ ನಿಕಟವಾಗಿ ಬೆರೆತರು. ಆಗ ಅವರಲ್ಲಿ ಮುಜುಗರವಾಗಲಿ ಕೀಳರಿಮೆಯಾಗಲಿ ಕಿಂಚಿತ್ತೂ ಇರಲಿಲ್ಲ. ಅವರ ವರ್ತನೆಯಲ್ಲಿ ಅಸಹಜತೆ ಇರಲೇ ಇಲ್ಲ. ಏಕೆಂದರೆ ಇವರೆಲ್ಲ ತಮ್ಮ ನರೇಂದ್ರನ ಶಿಷ್ಯೆಯರು ಎನ್ನುವುದಷ್ಟೇ ಸಾಕಾಗಿತ್ತು. ಶ್ರೀಮಾತೆಯವರ ಹೃದಯದಲ್ಲಿ ಅವರ ಮೇಲೆ ಪ್ರೇಮ ಉಕ್ಕಲು. ಆ ದಿನ ಶ್ರೀಮಾತೆಯವರು ಅವರೊಂದಿಗೆ ಉಪಹಾರವನ್ನೂ ಮಾಡಿದರು. ಆದರೆ ಅವರು ಹೀಗೆ ಮಾಡಿದ್ದು ತಾವು ತುಂಬಾ ಸೋಷಿಯಲ್ ಎಂದು ತೋರಿಸಿಕೊಳ್ಳುವುದಕ್ಕಲ್ಲ, ಬದಲಾಗಿ ಅವರೆಲ್ಲ ತಮ್ಮ ಮಕ್ಕಳು ಎಂಬ ವಾತ್ಸಲ್ಯದಿಂದ.
ಮಕ್ಕಳ ಜೊತೆಯಲ್ಲಿ ಮಡಿ ಮೈಲಿಗೆಯ ಪ್ರಶ್ನೆ ಏನಿದೆ? ಸೋದರಿ ನಿವೇದಿತಾ ತಮ್ಮ ಬಳಿಗೆ ಬಂದಾಗಲೆಲ್ಲ ಶ್ರೀಮಾತೆಯವರು ಆಕೆಯನ್ನು ತಮ್ಮ ಸನಿಹದಲ್ಲಿ ಕುಳ್ಳಿರಿಸಿಕೊಂಡು ಪ್ರೀತಿ ತೋರುತ್ತಿದ್ದರು. ಅವರಿಗೆ ಇಂಗ್ಲಿಷ್ ಬರುತ್ತಿರಲಿಲ್ಲ. ನಿವೇದಿತಾಗೆ ಆಗ ಬಂಗಾಳಿ ಬರುತ್ತಿರಲಿಲ್ಲ. ಆದರೆ ಅವರಿಬ್ಬರ ಪರಸ್ಪರ ಭಾವವಿನಿಮಯಕ್ಕೆ ಈ ಭಾಷೆಯ ಪ್ರಶ್ನೆಯೇನೂ ತೊಡಕಾಗಿ ನಿಲ್ಲಲಿಲ್ಲ. ಒಂದು ದಿನ ನಿವೇದಿತಾ ಬಂದು ತಮಗೆ ಪ್ರಣಾಮ ಮಾಡಿ ಕುಳಿತಾಗ ಶ್ರೀಮಾತೆಯವರು ಉಣ್ಣೆ ದಾರದಿಂದ ತಯಾರಿಸಿದ ಒಂದು ಬೀಸಣಿಗೆಯನ್ನು ಅವಳಿಗೆ ಕೊಡುತ್ತಾ, ಇಗೋ ಅಮ್ಮ, ಇದು ನಿನಗಾಗಿಯೇ ನಾನು ತಯಾರಿಸಿದ್ದು ಎಂದರು. ಆ ಉಡುಗೊರೆಯನ್ನು ಕಂಡು ನಿವೇದಿತೆಯ ಆನಂದಕ್ಕೆ ಮೇರೆ ಇರಲಿಲ್ಲ. ಭಕ್ತಿ ಕೃತಾರ್ಥತೆಯ ಭಾವದಿಂದ ಆ ಬೀಸಣಿಗೆಯನ್ನು ತನ್ನ ತಲೆಗೂ ಎದೆಗೂ ಒತ್ತಿಕೊಂಡು, ಆಹಾ, ಎಷ್ಟು ಚೆನ್ನಾಗಿದೆ, ಎಷ್ಟು ಅದ್ಭುತವಾಗಿದೆ ಎಂದು ಉದ್ಗರಿಸಿದಳು. ಅವಳ ಪ್ರತಿಸ್ಪಂದನವನ್ನು ಕಂಡು ಶ್ರೀಮಾತೆಯವರು ಒಬ್ಬ ಭಕ್ತನ ಹತ್ತಿರ ಹೇಳುತ್ತಾರೆ, ನೋಡಿದೆಯಾ, ಒಂದು ಸಾಮಾನ್ಯ ವಸ್ತುವನ್ನು ಕೊಟ್ಟರೆ ಅದರಿಂದಲೇ ಎಷ್ಟೊಂದು ಆನಂದ ಪಡುತ್ತಿದ್ದಾಳೆ. ಆಹಾ, ಎಂಥ ಸರಳ ಶ್ರದ್ಧೆ! ಅವಳು ಪ್ರತ್ಯಕ್ಷ ದೇವಿಯೇ ಸರಿ. ನರೇಂದ್ರನ ಮೇಲೆ ಅವಳಿಗೆ ಎಷ್ಟೊಂದು ಭಕ್ತಿ ನೋಡು. ಇದು ನರೇಂದ್ರನ ಜನ್ಮಭೂಮಿ ಎಂಬಷ್ಟೇ ಕಾರಣಕ್ಕೆ ತನ್ನ ತಂದೆ ತಾಯಿ ಬಂಧು ಬಳಗದವರನ್ನೆಲ್ಲ ಬಿಟ್ಟು ಇಲ್ಲಿಗೆ ಬಂದು ಬಿಟ್ಟಿದ್ದಾಳೆ. ಎಂಥ ಗುರುಭಕ್ತಿ ನೋಡು. ಹಾಗೆಯೇ ಈ ದೇಶದ ಮೇಲೆಯೂ ಎಷ್ಟೊಂದು ಪ್ರೀತಿ. ಹೀಗೆ ಅವರು ಆಕೆಯ ಸದ್ಗುಣಗಳನ್ನೆಲ್ಲ ಒಂದೊಂದಾಗಿ ಎತ್ತಿ ಹೇಳಿ ಪ್ರಶಂಸಿಸುತ್ತಿದ್ದರು. ಸೋದರಿ ನಿವೇದಿತಾ ಕೇವಲ ಶ್ರೀಮಾತೆಯವರ ವಾತ್ಸಲ್ಯಕ್ಕೆ ಮನಸೋತವಳಲ್ಲ. ಅವರ ಅತಿ ಸಾಮಾನ್ಯ ಬಾಹ್ಯ ವ್ಯಕ್ತಿತ್ವದ ಹಿಂದೆ ಅಡಗಿದ್ದ ದೈವತ್ವದ ಪ್ರಕಾಶವನ್ನೂ ಆಕೆ ಕಂಡುಕೊಂಡಿದ್ದಳು. ಆಕೆಯ ಮೇಲೆ ಅವರ ಪ್ರಭಾವ ಎಷ್ಟೊಂದು ಗಾಢವಾಗಿತ್ತೆಂದರೆ ಅವಳು ತನ್ನ ಪತ್ರವೊಂದರಲ್ಲಿ ಹೇಳಿಕೊಳ್ಳುತ್ತಾಳೆ, ಕ್ರಿಸ್ತನ ಜನನಿಯಾದ ಮೇರಿಯ ಕುರಿತಾಗಿ ಆಲೋಚಿಸುವಾಗ ತನ್ನ ಮನಃಪಟಲದ ಮೇಲೆ ಶ್ರೀಮಾತೆಯವರ ಚಿತ್ರವೇ ಮೂಡಿ ನಿಲ್ಲುತ್ತದೆ ಎಂದು. ಹಿಂದೆಯೇ ಹೇಳಲಾದಂತೆ ಭಾರತದ ಸೇವೆಗಾಗಿ ತನ್ನನ್ನು ಸಂಪೂರ್ಣವಾಗಿ ಸಮರ್ಪಿಸಿಕೊಂಡ ನಿವೇದಿತಾ ಶ್ರೀಮಾತೆಯವರ ಜೀವಿತಾವಧಿಯಲ್ಲೇ ಕೊನೆಯುಸಿರೆಳೆದಳು. ಶ್ರೀಮಾತೆಯವರು ಎಷ್ಟೋ ಸಲ ಆಕೆಯನ್ನು ನೆನಪಿಸಿಕೊಂಡು ಅಶ್ರುನಯನರಾಗುತ್ತಿದ್ದರು. ಒಮ್ಮೆ ಆಕೆಯ ಸ್ನೇಹಿತೆಯು ಸ್ವಾಮಿ ವಿವೇಕಾನಂದರ ಆತ್ಮೀಯ ಶಿಷ್ಯೆಯೂ ಆದ ಸೋದರಿ ಕ್ರಿಸ್ಟಿನಾ ಎಂಬಾಕೆ ನಿವೇದಿತಾ ಶಾಲೆಯ ಸುಧೀರಾದೇವಿಯ ಜೊತೆಗೆ ಅವರ ದರ್ಶನಕ್ಕೆ ಬಂದಳು. ಆಗ ಶ್ರೀಮಾತೆಯವರು ಕ್ರಿಸ್ಟಿನಾ ಹತ್ತಿರ ಮಾತನಾಡುತ್ತಾ, ನಿವೇದಿತಾ ತೀರಿ ಹೋದದ್ದರಿಂದ ನಮಗೇ ಎಷ್ಟು ದುಃಖವಾಗಿದೆ, ಇನ್ನು ನಿನಗೆಷ್ಟು ದುಃಖವಾಗಿರಲಿಕ್ಕಿಲ್ಲಮ್ಮ. ಎಷ್ಟು ಒಳ್ಳೆಯ ವ್ಯಕ್ತಿ ಅವಳು, ಈಗ ಅವಳಿಗಾಗಿ ಎಷ್ಟೊಂದು ಜನ ಕಣ್ಣೀರು ಸುರಿಸುತ್ತಿದ್ದಾರೆ ಎಂದರು. ಹೀಗೆನ್ನುತ್ತಾ ಅವರಿಗೂ ಕಣ್ಣೀರನ್ನು ತಡೆಯಲು ಸಾಧ್ಯವಾಗಲಿಲ್ಲ.
ನಿವೇದಿತಾ ಶ್ರೀಮಾತೆಗೆ ಒಂದು ಸುಂದರವಾದ ಜರ್ಮನ್ ಸಿಲ್ವರ್ ಲೋಹದ ಕರಡಿಗೆಯನ್ನು ಕಾಣಿಕೆಯಾಗಿ ಕೊಟ್ಟಿದ್ದರು. ಅವರು ಅದರಲ್ಲಿ ಶ್ರೀರಾಮಕೃಷ್ಣರ ಒಂದು ಕೂದಲನ್ನಿಟ್ಟು ಇತರ ಪೂಜಾ ವಸ್ತುಗಳ ಜೊತೆಯಲ್ಲಿ ಇರಿಸಿದ್ದರು. ಪೂಜೆ ಮಾಡುವಾಗ ಆ ಕರಡಿಗೆಯನ್ನು ಕಂಡೊಡನೆ ನಿವೇದಿತಾಳ ನೆನಪಾಗುತ್ತದೆ ಎಂದು ಅವರು ಹೇಳುತ್ತಿದ್ದರು. ಶ್ರೀಮಾತೆಯವರು ತಮ್ಮ ಮಕ್ಕಳು ಪ್ರೀತಿಯಿಂದ ಕೊಟ್ಟ ಯಾವುದೇ ಉಡುಗೊರೆಯನ್ನಾದರೂ ಬಹಳ ಜೋಪಾನವಾಗಿಟ್ಟಿರುತ್ತಿದ್ದರು. ಈ ವಿಷಯವಾಗಿ ಅವರಾಡುವ ಮಾತು ಅತ್ಯಂತ ಮಾನನೀಯವಾಗಿದೆ. ಅವರೆನ್ನುತ್ತಿದ್ದರು, ಈ ವಸ್ತುಗಳಿಗೆ ಇಂತಿಷ್ಟು ಬೆಲೆ ಅಂತ ಲೆಕ್ಕ ಹಾಕಲಾಗುವುದಿಲ್ಲ, ಅವನ್ನು ಕೊಟ್ಟವರ ನೆನಪೇ ಅವುಗಳ ಬೆಲೆ. ಒಮ್ಮೆ ಸ್ವಾಮಿ ಗೌರೀಶ್ವರಾನಂದರು ಶ್ರೀಮಾತೆಯವರ ಪೆಟ್ಟಿಗೆಯಿಂದ ಬಟ್ಟೆಗಳನ್ನು ತೆಗೆದು ಹೊರಗಡೆ ಬಿಸಿಲಿಗೆ ಹಾಕುತ್ತಿದ್ದಾಗ ಒಂದು ಹಳೆಯ ಅಸ್ಸಾಮು ರೇಷ್ಮೆ ಶಾಲು ಕಾಣಿಸಿತು. ಅದು ಹುಳ ಹಿಡಿದು ಅಲ್ಲಲ್ಲಿ ಹರಿದು ಹೋಗಿತ್ತು. ಗೌರೀಶ್ವರಾನಂದರು ಅದನ್ನು ಕಂಡು, ಅಮ್ಮ, ಇದೇಕೆ ಬೇಕು, ಎಲ್ಲ ಹರಿದು ಹೋಗಿದೆ, ಎಸೆದು ಬಿಡಲೇ ಎಂದು ಕೇಳಿದಾಗ ಶ್ರೀಮಾತೆಯವರು, ಓಹ್ ಬೇಡ ಮಗು, ಅದು ನಿವೇದಿತಾ ನನಗೆ ಎಷ್ಟೋ ಪ್ರೀತಿಯಿಂದ ಕೊಟ್ಟದ್ದು, ಅದು ಹಾಗೇ ಇರಲಿ ಎಂದರು. ಬಳಿಕ ಆ ರೇಷ್ಮೆ ಶಾಲನ್ನು ತಮ್ಮ ಕೈಗೆ ತೆಗೆದುಕೊಂಡು ಪ್ರೀತಿಯಿಂದ ತಡವಿದರು. ಮತ್ತೆ ಅದಕ್ಕೆ ಹುಳು ಹಿಡಿಯದಿರಲೆಂದು ಅದರ ಪದರಗಳಲ್ಲಿ ಕರಿಜೀರಿಗೆ ಬೀಜಗಳನ್ನಿಟ್ಟು ಎಚ್ಚರಿಕೆಯಿಂದ ಒಳಗೆ ಎತ್ತಿರಿಸಿದರು. ಹಾಗೆ ನಿವೇದಿತಾಳನ್ನು ನೆನಪಿಸಿಕೊಳ್ಳುತ್ತಾ ಭಾವದಿಂದ ನುಡಿದರು, ಇದನ್ನು ನೋಡಿದೊಡನೆ ನನಗೆ ಆಕೆಯ ನೆನಪಾಗುತ್ತದೆ. ಎಷ್ಟು ಒಳ್ಳೆಯ ಹುಡುಗಿ ಆಕೆ. ಮೊದಮೊದಲು ಅವಳಿಗೆ ನನ್ನ ಜೊತೆ ಮಾತನಾಡುವುದಕ್ಕಾಗುತ್ತಿರಲಿಲ್ಲ. ಯಾರಾದರೊಬ್ಬರು ಅನುವಾದ ಮಾಡಿ ಹೇಳಬೇಕಾಗುತ್ತಿತ್ತು. ಆದರೆ ಆಮೇಲೆ ಅವಳು ಬಂಗಾಳಿ ಕಲಿತಳು. ಅವಳಿಗೆ ನನ್ನ ತಾಯಿಯನ್ನು ಕಂಡರೆ ತುಂಬಾ ಪ್ರೀತಿ ಇತ್ತು. ಸೂಕ್ಷ್ಮಗ್ರಾಹಿಯಾದ ಎಷ್ಟೋ ಜನರು ಶ್ರೀಮಾತೆಯವರ ಪ್ರೇಮವನ್ನು ಸವಿದು ಭಾವಪರವಶರಾಗಿ ಬಿಡುತ್ತಿದ್ದರು. ಮಿಸ್ ಜೋಸೆಫಿನ್ ಮೆಕ್ಲಾಡಳನ್ನು ಇದಕ್ಕೆ ಉದಾಹರಣೆಯಾಗಿ ಹೆಸರಿಸಬಹುದು. ಇವಳು ಸ್ವಾಮಿ ವಿವೇಕಾನಂದರ ಅತ್ಯಂತ ವಿಶ್ವಾಸಾರ್ಹಳಾದ ಒಬ್ಬಳು ಅಮೆರಿಕನ್ ಶಿಷ್ಯೆ. ಗಂಭೀರ ಪ್ರವೃತ್ತಿಯವಳು, ಹೆಚ್ಚು ಭಾವುಕ ಸ್ವಭಾವದವಳೇನಲ್ಲ. ಇವಳು ಕೊನೆಯವರೆಗೂ ಅವಿವಾಹಿತಳಾಗಿಯೇ ಉಳಿದುಕೊಂಡು ಸ್ವಾಮಿ ವಿವೇಕಾನಂದರ ಸಂದೇಶಗಳನ್ನು ಪ್ರಸಾರ ಮಾಡುತ್ತಿದ್ದಳು. ಒಮ್ಮೆ ಸ್ವಾಮಿ ನಿರ್ಭಯಾನಂದರೆಂಬುವರು ಈಕೆಯನ್ನು ಬೇಲೂರು ಮಠದಿಂದ ಕಲ್ಕತ್ತದ ಉದ್ಬೋಧನಕ್ಕೆ ಕರೆದುಕೊಂಡು ಬಂದು ಶ್ರೀಮಾತೆಯವರ ಭೇಟಿ ಮಾಡಿಸಿದರು. ಅವರು ಅಲ್ಲಿಂದ ಬೇಲೂರು ಮಠಕ್ಕೆ ಹಿಂತಿರುಗುವಾಗ ಸಂಜೆಯಾಗಿತ್ತು. ಮೆಕ್ಲಾಡ್ ದೇವಸ್ಥಾನದಲ್ಲಿ ಆರತಿ ನೋಡಿಕೊಂಡು ಸ್ವಲ್ಪ ಧ್ಯಾನ ಮಾಡಿ ಅತಿಥಿ ಗೃಹಕ್ಕೆ ಹೊರಟಳು. ಅಷ್ಟು ಹೊತ್ತಿಗಾಗಲೇ ಕತ್ತಲಾಗಿ ಬಿಟ್ಟಿದ್ದರಿಂದ ಒಬ್ಬರು ಬ್ರಹ್ಮಚಾರಿಗಳು ಲಾಟೀನು ಹಿಡಿದುಕೊಂಡು ಅವಳ ಜೊತೆಗೇ ಬಂದರು. ಮೆಕ್ಲಾಡ್ ಸ್ವಲ್ಪ ಮುಂದೆ ನಡೆಯುತ್ತಿದ್ದಳು. ಬ್ರಹ್ಮಚಾರಿಗಳು ಲಾಟೀನು ಹಿಡಿದುಕೊಂಡು ಅವಳ ಸನಿಹಕ್ಕೆ ಬಂದಾಗ ಅವಳು ತನ್ನಷ್ಟಕ್ಕೆ ಏನೋ ಪಿಸುಗುಟ್ಟುತ್ತಿರುವುದು ಗೊತ್ತಾಯಿತು. ಅವಳು ಉದ್ವೇಗದಿಂದ ಹೇಳಿಕೊಳ್ಳುತ್ತಿದ್ದಳು, ನಾನವರನ್ನು ನೋಡಿದ್ದೇನೆ, ನಾನವರನ್ನು ನೋಡಿದ್ದೇನೆ.
I have seen her, I have seen her ಎಂದು. ಅದನ್ನು ಕಂಡು ಬ್ರಹ್ಮಚಾರಿಗಳಿಗೆ ಸೋಜಿಗವೆನಿಸಿತು. ಅವರ ಇರವು ಇದ್ದಕ್ಕಿದ್ದಂತೆ ಗಮನಕ್ಕೆ ಬಂದಾಗ ಮೆಕ್ಲಾಡ್ ಅವರ ಕಿವಿಯ ಬಳಿ ಬಗ್ಗಿ ಅದೇ ಆವೇಶದಿಂದ ಪಿಸುಗುಟ್ಟಿದಳು, ಶ್ರೀಮಾತೆಯವರು, ನಾನವರನ್ನು ನೋಡಿದ್ದೇನೆ. ಅವಳ ಈ ಭಾವಾವೇಶವನ್ನು ಕಂಡು ಬೆಕ್ಕಸ ಬೆರಗಾದ ಬ್ರಹ್ಮಚಾರಿಗಳಿಗೆ ಏನು ಹೇಳಲೂ ತೋರಲಿಲ್ಲ. ಆಕೆ ಸುಮಾರು ಒಂದು ಫರ್ಲಾಂಗಿನಷ್ಟು ದೂರ ಹೀಗೆ ಆವೇಶಭರಿತಳಾಗಿಯೇ ಹೆಜ್ಜೆ ಹಾಕುತ್ತಿದ್ದಳು. ತನ್ನ ಹೆಜ್ಜೆ ಎಲ್ಲಿ ಬೀಳುತ್ತದೆ ಎಂಬ ಅರಿವೇ ಅವಳಿಗಿರಲಿಲ್ಲ. ಹೆಜ್ಜೆ ಹೆಜ್ಜೆಗೂ ಮಹಾಮಾತೆ, ಮಹಾಮಾತೆ, ಮದರ್, ಮದರ್ ಎಂಬ ಉದ್ಗಾರ ಹೊಮ್ಮುತ್ತಿತ್ತು. ಪಾಶ್ಚಾತ್ಯ ಭಕ್ತೆಯರ ಜೊತೆಯಲ್ಲಿ ಶ್ರೀಮಾತೆಯವರ ವರ್ತನೆ ತುಂಬಾ ಸಹಜ, ಸೌಹಾರ್ದಪೂರ್ಣವಾಗಿರುತ್ತಿತ್ತು. ಸಂಪ್ರದಾಯ ರೀತಿ ನೀತಿಗಳಲ್ಲಿ, ದೃಷ್ಟಿಕೋನದಲ್ಲಿ ಇಬ್ಬರ ನಡುವಿನ ಅಂತರ ಅದೆಷ್ಟು! ಆದರೂ ಆ ಪಾಶ್ಚಾತ್ಯರಿಗೆ ಶ್ರೀಮಾತೆಯವರ ಒಡನಾಟದಲ್ಲಿ ಎಂದೂ ಕಸಿವಿಸಿ ಬೇಸರ ಆಗುತ್ತಿರಲಿಲ್ಲ. ಇದಕ್ಕೆ ಕಾರಣವೆಂದರೆ ಶ್ರೀಮಾತೆಯವರ ಅಸಾಮಾನ್ಯ ವಿವೇಕ ಪ್ರಜ್ಞೆ, ಯುಕ್ತಾಯುಕ್ತ ವಿವೇಚನೆ. ಅವರ ಈ ಗುಣವನ್ನು ಕೊಂಡಾಡುತ್ತಾ ಮಿಸ್ ಮೆಕ್ಲಾಡ್ ತನ್ನ ಅನುಭವವೊಂದನ್ನು ತಿಳಿಸುತ್ತಾಳೆ. ಒಮ್ಮೆ ಅವಳು ಶ್ರೀಮಾತೆಯವರ ಭೇಟಿಗಾಗಿ ಬಂದಾಗ ಅನೇಕ ಭಕ್ತಿಯರು ಅವರ ಪಾದಗಳನ್ನು ಶಿರಸಾ ಸ್ಪರ್ಶಿಸಿ ಪ್ರಣಾಮ ಸಲ್ಲಿಸುತ್ತಿರುವುದನ್ನು ಕಂಡಳು. ನಿಜಕ್ಕೂ ಮೆಕ್ಲಾಡಳ ಭಕ್ತಿಯೇನೂ ಇತರರದಕ್ಕಿಂತ ಕಡಿಮೆಯದಲ್ಲ. ಆದರೆ ಅವಳದು ಕಟುತರವಾದ ಸ್ವತಂತ್ರ ಮನೋವೃತ್ತಿ. ಈ ರೀತಿಯಲ್ಲಿ ನಮಸ್ಕರಿಸುವ ಅಭ್ಯಾಸ ಅವಳಿಗಿರಲಿಲ್ಲ. ಆದ್ದರಿಂದ ಆಕೆ ತಾನೀಗ ಉಳಿದವರನ್ನು ಅನುಕರಿಸಬೇಕೇ ಬೇಡವೇ ಎಂಬ ದ್ವಂದ್ವಕ್ಕೊಳಗಾಗಿ ಒಂದು ಕ್ಷಣ ಕೋಣೆಯ ಬಾಗಿಲ ಬಳಿಯಲ್ಲೇ ನಿಂತಳು. ಅಷ್ಟರಲ್ಲಿ ಅವಳತ್ತ ದೃಷ್ಟಿ ಹಾರಿಸಿದ ಶ್ರೀಮಾತೆಯವರು ಮುಗುಳ್ನಗೆಯಿಂದ ಆಕೆಯನ್ನು ಸ್ವಾಗತಿಸಿದರು. ಜೊತೆಗೆ ಆಕೆ ಇತರರಂತೆ ಪ್ರಣಾಮ ಮಾಡಬೇಕಾಗಿಲ್ಲ ಎಂದು ಸಂಜ್ಞೆಯಿಂದ ತೋರಿಸಿದರು. ಇದರಿಂದ ಮೆಕ್ಲಾಡ್ ಕೂಡಲೇ ಮುಜುಗರದಿಂದ ಪಾರಾದಳು. ವ್ಯವಹಾರ ವಿವೇಕ ಅಂದರೆ ಕಾಮನ್ ಸೆನ್ಸ್ ಎನ್ನುವುದು ಶ್ರೀಮಾತೆಯವರ ಅತ್ಯಂತ ಪ್ರಭಾವಶಾಲಿ ಗುಣಗಳಲ್ಲೊಂದು ಎಂದು ಆಕೆ ಆಗಾಗ ಹೇಳುತ್ತಿದ್ದಳು. ಕೆಲವೊಮ್ಮೆ ಶ್ರೀಮಾತೆಯವರು ಆ ಪಾಶ್ಚಾತ್ಯರ ಕೆಲವು ಸಂಪ್ರದಾಯಗಳನ್ನು ಕಂಡುಕೊಂಡು ಅವರೊಂದಿಗೆ ಅದೇ ರೀತಿಯಲ್ಲಿ ಅವರೊಂದಿಗೆ ಅದೇ ರೀತಿಯಲ್ಲಿಯೇ ನಡೆದುಕೊಳ್ಳುತ್ತಿದ್ದರು. ಒಮ್ಮೆ ಒಬ್ಬಳು ಅಪರಿಚಿತ ಪಾಶ್ಚಾತ್ಯ ಮಹಿಳೆ ತಮ್ಮ ದರ್ಶನಕ್ಕಾಗಿ ಬಂದಾಗ ಶ್ರೀಮಾತೆಯವರು ಬಾರಮ್ಮ ಎನ್ನುತ್ತಾ ಆದರದಿಂದ ಕರೆದು ಐರೋಪ್ಯರಂತೆ ಶೇಕ್ ಹ್ಯಾಂಡ್ ಮಾಡಲು ತಮ್ಮ ಬಲಗೈಯನ್ನು ಮುಂದೆ ಚಾಚಿ ಗಟ್ಟಿಯಾಗಿ ಅವಳ ಕೈ ಕುಲುಕಿದರು. ಬಳಿಕ ಬಂಗಾಳಿ ಸಂಪ್ರದಾಯದ ಪ್ರಕಾರ ಅವಳ ಗಲ್ಲವನ್ನು ಕೈಯಿಂದ ಮುಟ್ಟಿ ತುಟಿಗೊತ್ತಿಕೊಂಡರು. ಆ ಮಹಿಳೆಯ ಮಗಳಿಗೆ ಕಾಯಿಲೆ, ಆದ್ದರಿಂದ ಆಕೆ ಶ್ರೀಮಾತೆಯವರ ಆಶೀರ್ವಾದ ಬಯಸಿ ಬಂದಿದ್ದಳು. ಅದನ್ನು ತಿಳಿದ ಶ್ರೀಮಾತೆ ಅವಳನ್ನು ಹೃತ್ಪೂರ್ವಕವಾಗಿ ಹರಸಿದ್ದಲ್ಲದೆ ಶ್ರೀರಾಮಕೃಷ್ಣರಿಗೆ ಪೂಜೆ ಮಾಡಿದ್ದ ಕೆಲವು ಬಿಲ್ವಪತ್ರೆಗಳನ್ನು ಹಾಗೂ ಒಂದು ಕಮಲ ಪುಷ್ಪವನ್ನು ಕೊಟ್ಟು, ಇದನ್ನು ತೆಗೆದುಕೊಂಡು ಹೋಗಿ ನಿನ್ನ ಮಗಳ ತಲೆಗೆ ಮುಟ್ಟಿಸು ಎಂದರು. ಪಾಶ್ಚಾತ್ಯ ಮಹಿಳೆ ಧನ್ಯವಾದವನ್ನರ್ಪಿಸಿ ಹೊರಟು ಹೋದಳು. ಅವಳ ಮಗಳ ಕಾಯಿಲೆ ಬಹುಬೇಗ ವಾಸಿಯಾಯಿತು. ಇದಾದ ಮೇಲೆ ಆಕೆ ಆಗಾಗ ಬಂದು ಶ್ರೀಮಾತೆಯವರ ದರ್ಶನ ಮಾಡಿಕೊಂಡು ಹೋಗಲಾರಂಭಿಸಿದಳು ಮತ್ತು ಅವರಿಂದ ಮಂತ್ರದೀಕ್ಷೆಯನ್ನು ಪಡೆದು ಕೃತಾರ್ಥಳಾದಳು.
ಹೊಸ ಧಾರ್ಮಿಕ ಭಾವನೆಗಳನ್ನು, ವಿಷಯಗಳನ್ನು ಗ್ರಹಿಸುವಲ್ಲಿ ಶ್ರೀಮಾತೆಯವರ ಗ್ರಹಣಶಕ್ತಿ ಎಷ್ಟು ಸೂಕ್ಷ್ಮವಾಗಿತ್ತು ಎಂಬುದರ ಕುರಿತಾಗಿ ಸೋದರಿ ನಿವೇದಿತಾ ಹೀಗೆ ಬರೆಯುತ್ತಾಳೆ. ನನಗೆ ಶ್ರೀಮಾತೆಯವರ ಆ ಶಕ್ತಿಯ ಪರಿಚಯ ಮೊದಲು ಸಿಕ್ಕಿದ್ದು ಅವರು ಒಂದು ಈಸ್ಟರ್ ಹಬ್ಬದಂದು ಮಧ್ಯಾಹ್ನ ನಮ್ಮ ಮನೆಗೆ ಬಂದಾಗ. ಅಂದು ಶ್ರೀಮಾತೆಯವರು ಅವರ ಸಂಗಾತಿಗಳು ಮನೆಯನ್ನೆಲ್ಲ ನೋಡಿದ ಮೇಲೆ ಪೂಜಾಗೃಹದಲ್ಲಿ ಕುಳಿತುಕೊಂಡರು. ಈಸ್ಟರ್ ದಿನದ ವೈಶಿಷ್ಟ್ಯವನ್ನು ತಿಳಿಯಬೇಕೆಂದು ಅವರು ಅಪೇಕ್ಷಿಸಿದರು. ಇದನ್ನು ಅವರಿಗೆ ವಿವರಿಸಿದ ಮೇಲೆ ನಾನು ನನ್ನ ಸ್ನೇಹಿತೆಯರು ನಮ್ಮಲ್ಲಿದ್ದ ಒಂದು ಸಣ್ಣ ಫ್ರೆಂಚ್ ಆರ್ಗನ್ ವಾದ್ಯದೊಂದಿಗೆ ಅವರಿಗಾಗಿ ಈಸ್ಟರ್ ಹಾಡುಗಳನ್ನು ಹಾಡಿದೆವು. ಆ ಭಾಷೆಯ ಗಂಧವೇ ಇಲ್ಲದಿದ್ದರೂ ಕ್ರಿಸ್ತನ ಪುನರುತ್ಥಾನಕ್ಕೆ ಅಂದರೆ ರಿಸರೆಕ್ಷನ್ ಸಂಬಂಧಿಸಿದ ಆ ಹಾಡುಗಳನ್ನು, ಭಾವವನ್ನು ತಮ್ಮ ಚುರುಕು ಬುದ್ಧಿಯಿಂದ ಅವರು ಆ ಕೂಡಲೇ ಗ್ರಹಿಸಿದರು. ಅದಕ್ಕನುಗುಣವಾಗಿ ತಕ್ಷಣವೇ ಅವರ ಮುಖಚರ್ಯೆ ಬದಲಾಯಿತು. ಆ ಭಾವನೆಗಳೆಲ್ಲ ಪರಕೀಯವಾದಂಥವು, ಭಾರತದಲ್ಲಿ ಬಳಕೆಯಿಲ್ಲದವು. ಆದರೂ ಶ್ರೀಮಾತೆಯವರು ಹಾಡಿನ ಭಾವವನ್ನು ಆಸ್ವಾದಿಸುತ್ತಾ ತನ್ಮಯರಾಗಿ ಕುಳಿತರು. ಇದರಿಂದ ಅವರ ಉನ್ನತ ಆಧ್ಯಾತ್ಮಿಕ ಪ್ರವೃತ್ತಿಯ ಸಂಸ್ಕಾರ ನಮಗೆ ಮೊದಲ ಬಾರಿಗೆ ಸ್ಪಷ್ಟವಾಗಿ ವ್ಯಕ್ತವಾಯಿತು. ಹೀಗೆ ಮತ್ತೊಂದು ಸಂಜೆ ನಾನು ನನ್ನ ಗೆಳತಿಯು ಶ್ರೀಮಾತೆಯವರೊಂದಿಗಿದ್ದಾಗ ಅವರ ಈ ಗುಣ ಮತ್ತೆ ವ್ಯಕ್ತವಾಯಿತು. ಐರೋಪ್ಯರ ಮದುವೆಯೊಂದನ್ನು ಬಣ್ಣಿಸುವಂತೆ ಅವರು ನಮಗೆ ಹೇಳಿದರು. ನಾವು ನಗುತ್ತಾ ನಗುತ್ತಾ ಮೊದಲು ನಮ್ಮಲ್ಲೇ ಒಬ್ಬರು ಪಾದ್ರಿಯಂತೆ, ಅನಂತರ ಇಬ್ಬರೂ ಸತಿಪತಿಗಳಂತೆ ನಟಿಸಿ ಮದುವೆಯನ್ನು ತೋರಿಸಿದೆವು. ಅಲ್ಲಿದ್ದವರೆಲ್ಲ ಕುತೂಹಲದಿಂದ ವೀಕ್ಷಿಸುತ್ತಾ ಅದನ್ನು ಮೆಚ್ಚಿಕೊಂಡರು. ಆದರೆ ಎಲ್ಲಕ್ಕಿಂತ ಹೆಚ್ಚಾಗಿ ಒಳ್ಳೆಯದೇ ಆಗಲಿ ಅಥವಾ ಕೆಟ್ಟದೇ ಆಗಲಿ, ಸಿರಿತನ ಬರಲಿ ಬಡತನ ಬರಲಿ, ಆರೋಗ್ಯದಲ್ಲಿರಲಿ ಅನಾರೋಗ್ಯದಲ್ಲಿರಲಿ, ಮರಣ ಪರ್ಯಂತ ನಾವು ಅಗಲುವುದಿಲ್ಲ ಎಂದು ವಧೂವರರು ಕೈಗೊಳ್ಳುವ ಶಪಥದ ಮಾತುಗಳು ಮಾತ್ರ ಅಲ್ಲಿ ಸೇರಿದವರೆಲ್ಲರ ಮೇಲೆ ಎಂಥ ಅದ್ಭುತ ಪರಿಣಾಮವನ್ನು ಉಂಟು ಮಾಡಬಹುದು ಎಂಬುದನ್ನು ನಾವು ಊಹಿಸಿಯೇ ಇರಲಿಲ್ಲ. ಈ ಮಾತುಗಳನ್ನು ಎಲ್ಲರೂ ಮೆಚ್ಚಿಕೊಂಡರಾದರೂ ಶ್ರೀಮಾತೆಯವರಿಗೆ ಮಾತ್ರ ಅವು ಎಲ್ಲರಿಗಿಂತ ಹೆಚ್ಚಾಗಿ ಮೆಚ್ಚುಗೆಯಾದವು. ಅವರು ಮತ್ತೆ ಮತ್ತೆ ಆ ಮಾತುಗಳನ್ನು ನಮ್ಮಿಂದ ಹೇಳಿಸಿ ಬಳಿಕ ಉದ್ಘರಿಸಿದರು, ಓ ಎಂಥ ಧರ್ಮದ ನುಡಿಗಳಿವು ಎಂದು.